ಮಹಾಕುಂಭಮೇಳ ನಡೆಯುತ್ತಿರುವ ಉತ್ತರ ಪ್ರದೇಶದ ಪ್ರಯಾಗರಾಜ್ನ ನದಿಯ ನೀರಿನ ಗುಣಮಟ್ಟ ಚೆನ್ನಾಗಿಲ್ಲ ಎಂದು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯೇ ಇದೀಗ ವರದಿಯೊಂದನ್ನು ಸಲ್ಲಿಸಿದೆ. ಪ್ರಯಾಗರಾಜ್ನ ನದಿಯ ನೀರಿನಲ್ಲಿ ಮಾನವ ಹಾಗೂ ಪ್ರಾಣಿಗಳ ಮಲದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳ ಮಟ್ಟ ಅಧಿಕವಾಗಿರುವುದರಿಂದ ಸ್ನಾನಕ್ಕೆ ಇದು ಯೋಗ್ಯವಾಗಿಲ್ಲ ಎಂದು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂದರೆ ಸಿಪಿಸಿಬಿ ಹೇಳಿದೆ. ಇಂತಹುದೊಂದು ವರದಿ ಹೊರಬಿದ್ದ ಬೆನ್ನಲ್ಲೇ ಗಂಗೆ ಮತ್ತು ಯಮುನಾ ನದಿಯ ಸ್ವಚ್ಛತೆಯ ಬಗ್ಗೆ ಪ್ರಶ್ನೆಗಳು ಏಳಲಿಲ್ಲ. ಬದಲಾಗಿ ಇದೊಂದು ಟೂಲ್ ಕಿಟ್ ಅನ್ನುವ ಆರೋಪ ಹೊರಬಿತ್ತು. ಅರೆ, ಕೇಂದ್ರ ಸರ್ಕಾರದ ಕೈ ಕೆಳಗಿರುವ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರತಿದಿನ ಈ ವರದಿಗಳು ಪ್ರಕಟಗೊಳ್ಳುತ್ತಿದೆ. ಪ್ರಯಾಗರಾಜಿನ ಸುತ್ತಮುತ್ತಲಿನ ನದಿಯ ನೀರಿನ ಗುಣಮಟ್ಟ ಹೇಗಿದೆ ಅನ್ನುವ ಕುರಿತಂತೆ ಈ ವರದಿಯಲ್ಲಿ ನಿಖರ ಮಾಹಿತಿಗಳನ್ನು ನೀಡಲಾಗುತ್ತಿದೆ. ನದಿಯ ನೀರಿನ ಗುಣಮಟ್ಟ, ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳ ಪರ್ಫಾರ್ಮೆನ್ಸ್, ಹೀಗೆ ವಿವಿಧ ಪರೀಕ್ಷೆಗಳನ್ನು ಪ್ರತಿನಿತ್ಯ ಉತ್ತರ ಪ್ರದೇಶ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ನಡೆಸುತ್ತಿದ್ದಾರೆ. ಈ ಪರೀಕ್ಷೆಗಳಲ್ಲಿ ಕಂಡುಬಂದ ಫಲಿತಾಂಶದ ಆಧಾರದಲ್ಲೇ ಪ್ರಯಾಗರಾಜನ ನದಿಯ ನೀರಿನಲ್ಲಿ ಮಾನವ ಹಾಗೂ ಪ್ರಾಣಿಗಳ ಮಲದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳ ಮಟ್ಟ ಅಧಿಕವಾಗಿರೋದು ಗೊತ್ತಾಗಿದೆ. ಯಾವಾಗ ಈ ರೀತಿಯ ವರದಿ ಪ್ರಕಟವಾಯಿತೋ ನಾಸ್ತಿಕ ವರ್ಗ ಸಂಭ್ರಮಿಸಿದೆ. ಆಸ್ತಿಕ ವರ್ಗದ ಭಾವನೆಯೂ ಅವರಿಗೆಲ್ಲ ನಗಣ್ಯವಾಯಿತು. ನೀವೆಲ್ಲ ಪವಿತ್ರ ನದಿಯಲ್ಲಿ ಮಿಂದಿಲ್ಲ, ಮಲಮೂತ್ರದ ನೀರಿನಲ್ಲಿ ಮುಳುಗಿ ಎದ್ದಿದ್ದೀರಿ ಎಂದು ಊಳಿಡಲಾರಂಭಿಸಿದ್ರು. ವರದಿಗಳನ್ನು ಗಮನಿಸಿದ್ರೆ ಹೌದು, ನದಿಯ ನೀರು ಸ್ನಾನ ಮಾತ್ರವಲ್ಲ, ಕುಡಿಯೋದಕ್ಕೂ ಯೋಗ್ಯವಲ್ಲ. ಕೋಟಿ ಕೋಟಿ ಸಂಖ್ಯೆಯ ಜನ ಕಡಿಮೆ ಅವಧಿಯಲ್ಲಿ ನೀರಿಗೆ ಮುಳುಗಿದ್ರೆ ಇನ್ನೇನು ನಿರೀಕ್ಷಿಸಲು ಸಾಧ್ಯ? ಹಾಗೆ ನದಿಯಲ್ಲಿ ಪಾಪ ಕಳೆಯಲು ಹೋದವರು ಕೂಡ ಯೋಚಿಸಬೇಕಾಗಿತ್ತು, ನದಿಯಲ್ಲಿ ನಿಂತು ಪಾಪಕೃತ್ಯ ಎಸಗಬಾರದು ಅಂತ. ಸ್ವಚ್ಛತೆಯ ಬಗ್ಗೆ ಜನರಲ್ಲಿ ಅರಿವು ಇಲ್ಲದೆ ಹೋದಾಗ ಹೀಗಾಗುತ್ತದೆ. ಹಾಗಂತ ಇದಕ್ಕೆಲ್ಲ ಯೋಗಿ ಆದಿತ್ಯನಾಥ್ ಕಾರಣ ಅನ್ನೋದು ಯಾವ ನ್ಯಾಯ? ಹಾಗೆ ದೂರುವವರಲ್ಲೊಂದು ಪ್ರಶ್ನೆ ಇದೆ. ನದಿಯ ಮಲಿನಕ್ಕೆ ಕಾರಣವಾಗಲೆಂದೇ ನಿಮ್ಮವರೇ ಯಾಕೆ ಈ ಕೃತ್ಯವನ್ನ ಎಸಗಿರಬಾರದು? ಏನೇ ಇರಲಿ, ಇದೀಗ ಇಡೀ ಪ್ರಕರಣ ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣದ ಮೆಟ್ಟಿಲೇರಿದೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ತನ್ನ ವರದಿಯನ್ನ ನ್ಯಾಯಾಧೀಕರಣಕ್ಕೆ ಸಲ್ಲಿಸಿದೆ. ನದಿಯ ನೀರಿನ ಗುಣಮಟ್ಟ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ವಿಚಾರಣೆ ಕೂಡ ನಡೆಯಲಿದೆ. ಹಾಗೆ ನೋಡಿದ್ರೆ ಈ ವಿಷಯ ಹೊಸದೇನಲ್ಲ. ಮಹಾಕುಂಭಮೇಳಕ್ಕಾಗಿ ಸಿದ್ಧತೆಗಳು ಪ್ರಾರಂಭಗೊಂಡ ವೇಳೆಯೇ ಈ ಚರ್ಚೆಗಳು ನಡೆದಿತ್ತು.
ಈ ರೀತಿಯ ಅನಾಹುತಗಳ ಸಾಧ್ಯತೆಯ ಬಗ್ಗೆ ವರದಿಗಳು ಕೂಡ ಮಂಡನೆಯಾಗಿತ್ತು. ಯಾಕಂದ್ರೆ ಈ ಹಿಂದಿನ ಕುಂಭಮೇಳಗಳ ಹೊತ್ತಿನ ನದಿಯ ನೀರಿನ ಗುಣಮಟ್ಟದ ವರದಿಗಳು ಇನ್ನೂ ಇದೆ. ಹೀಗಾಗಿಯೇ ಇವನ್ನೆಲ್ಲ ತಡೆಯುವ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸಗಳು ನಡೆದಿದೆ. ಪುಣ್ಯಸ್ನಾನ ಮಾಡಲು ಇಳಿಯುವ ಭಕ್ತಾದಿಗಳೇ, ನದಿಯ ನೀರಿನಲ್ಲಿ ಮಲಮೂತ್ರ ವಿಸರ್ಜಿಸಬೇಡಿ, ಅದಕ್ಕಾಗಿ ಪ್ರತ್ಯೇಕ ವ್ಯವಸ್ಥೆಗಳಿದೆ ಎಂದು ಸಾರಿ ಸಾರಿ ಹೇಳಲಾಗಿತ್ತು. ಹಾಗಂತ ನದಿಯ ನೀರಿನ ಮಟ್ಟ ಕುಸಿಯಲು ಕುಂಭಮೇಳ ಒಂದೇ ಕಾರಣ ಎಂದು ಭಾವಿಸಬೇಕಾಗಿಲ್ಲ. ಕುಂಭಮೇಳ ಪ್ರಾರಂಭಕ್ಕೂ ಮುನ್ನ, ಅಂದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನವೆಂಬರ್ ತಿಂಗಳಲ್ಲಿ ಸಂಗಮದ ನೀರನ್ನ ಪರೀಕ್ಷೆ ನಡೆಸಿದಾಗ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳ ಮಟ್ಟ ಮೂರು ಸಾವಿರದ ಮುನ್ನೂರು ಎಂ ಪಿ ಎನ್ಗಳಷ್ಟಿದ್ದು, ನಿಯಮಗಳ ಪ್ರಕಾರ ಇದು ನೂರು ಎಂ ಎಲ್ ನೀರಿನಲ್ಲಿ ಎರಡು ಸಾವಿರದ ಐನೂರು ಎಂ ಪಿ ಎನ್ ಅನ್ನ ಮೀರುವ ಹಾಗಿಲ್ಲ. ಇದೇ ವರದಿಯನ್ನ ಆಧರಿಸಿ ಉತ್ತರ ಪ್ರದೇಶದ ಮಾಜಿ ಐಪಿಎಸ್ ಅಧಿಕಾರಿ ಅಮಿತಾಬ್ ಠಾಕೂರ್ ಎನ್ಜಿಟಿ ಬಾಗಿಲು ಬಡಿದಿದ್ದರು. ಉಭಯ ನದಿಗಳು ಮಲಿನವಾಗದಂತೆ ನೋಡಿಕೊಳ್ಳಲು ಸೂಚಿಸುವಂತೆ ಮನವಿಯನ್ನು ಮಾಡಿದ್ದರು. ಇನ್ನು ಈ ಅಮಿತಾಬ್ ಠಾಕೂರ್ ಯಾರು ಅನ್ನುವ ಚರ್ಚೆ ಇಲ್ಲಿ ಬೇಡ, ಮುಂದೊಂದು ಸಲ ಅವಕಾಶ ಸಿಕ್ಕಾಗ ಅವರ ಬಗ್ಗೆ ಮಾತನಾಡೋದು ಸಾಕಷ್ಟಿದೆ. ಹೀಗೆ ಅಮಿತಾಬ್ ಠಾಕೂರ್ ಅರ್ಜಿಯ ಬಳಿಕ ಮಹಾಕುಂಭಮೇಳದ ಹೊತ್ತಿನಲ್ಲಿ ನದಿಯ ನೀರಿನ ಗುಣಮಟ್ಟದ ಬಗ್ಗೆ ವಿಪರೀತ ಅನ್ನಿಸುವಂತೆ ನಿಗಾ ವಹಿಸಲಾಗಿತ್ತು. ಹಾಗಾದ್ರೆ ನದಿಯ ನೀರಿನ ಗುಣಮಟ್ಟ ಕುಸಿಯಲು ಕಾರಣ ಯಾರು? ಯೋಗಿ ಆದಿತ್ಯನಾಥ್, ಮಹಾಕುಂಭಮೇಳದ ಉಸ್ತುವಾರಿಯನ್ನು ಹೊತ್ತಿರುವ ಅಧಿಕಾರಿಗಳು ಅಥವಾ ನದಿಯ ನೀರಿನಲ್ಲಿ ಮುಳುಗಿದ್ದು ಬಂದವರು?